ಹಾಯ್, ನಮಸ್ಕಾರ everyone, welcome to Mastermind Manju YouTube channel. ನನ್ನ ಹೆಸರು ಮಂಜುನಾಥ್. ಸೊ ನಾನು competitive exam purpose current affairs ಭಾಗವಾದ ಪ್ರತಿ ತಿಂಗಳ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ತಿಳಿಸಲು ಬಯಸುತ್ತೇನೆ. ಇವಾಗ ಬನ್ನಿ ಫ್ರೆಂಡ್ಸ್, ಮಾರ್ಚ್ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ಸವಿವರವಾಗಿ ನೋಡೋಣ. ಅದಕ್ಕೂ ಮುಂಚೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಮಾರ್ಚ್ 1 ಶೂನ್ಯ ತಾರತಮ್ಯ ದಿನ. ಇದರ ಉದ್ದೇಶ ಏನೆಂದರೆ, ಪ್ರಪಂಚಾದ್ಯಂತ ಪ್ರಚಲಿತದಲ್ಲಿರುವ ಆದಾಯ, ಲಿಂಗ, ವಯಸ್ಸು, ಆರೋಗ್ಯ ಸ್ಥಿತಿ, ಉದ್ಯೋಗ, ಲೈಂಗಿಕ ದೃಷ್ಟಿಕೋನ, ಜನಾಂಗೀಯತೆ ಸುತ್ತಲಿನ ಅಸಮಾನತೆಯನ್ನು ಕೊನೆಗೊಳಿಸುವುದು ಇದರ ಉದ್ದೇಶವಾಗಿದೆ. ಇದನ್ನು ಮೊದಲ ಬಾರಿಗೆ ಆಚರಿಸಿದ್ದು ಮಾರ್ಚ್ 1, 2014ರಂದು. 2025ರ ಧ್ಯೇಯ ನಾವು ಒಟ್ಟಿಗೆ ನಿಲ್ಲುತ್ತೇವೆ, We stand together. March 1 ವಿಶ್ವ ಸಮುದ್ರ ಹುಲ್ಲು ದಿನ. 2025ರ ಧ್ಯೇಯ ಸಮುದ್ರ ಹುಲ್ಲು ಕರಾವಳಿ ಉದ್ದಕ್ಕೂ ಮೊದಲು ರಕ್ಷಣೆ ಕೈಗೊಳ್ಳಿ, Act to protect the first defence along the coast. March 1 ವಿಶ್ವ ನಾಗರಿಕರ ರಕ್ಷಣಾ ದಿನ. ಇದು ಗೃಹ ಸಚಿವಾಲಯ ಅಡಿಯಲ್ಲಿ ಬರುತ್ತೆ. 2025ರ ಧ್ಯೇಯ ನಾಗರಿಕ ರಕ್ಷಣೆ, ಜನಸಂಖ್ಯೆಗೆ ಭದ್ರತೆ ಖಾತರಿ, Civil defence, guarantee of security of the population. March 3 ವಿಶ್ವ ವನ್ಯಜೀವಿ ದಿನ. 2025ರ ಧ್ಯೇಯ ವನ್ಯಜೀವಿ ಸಂರಕ್ಷಣಾ ಹಣಕಾಸು, ಜನರು ಮತ್ತು ಗ್ರಹದಲ್ಲಿ ಹೂಡಿಕೆ ಮಾಡುವುದು, Wildlife conservation finance, investing in people and planet. ವನ್ಯಜೀವಿಗಳ ಬಗ್ಗೆ ಸ್ವಲ್ಪ ಇಂಪಾರ್ಟೆಂಟ್ ಇರೋದನ್ನು ನೋಡೋಣ ಬನ್ನಿ. ವನ್ಯಜೀವಿಗೆ ಸಂಬಂಧಿಸಿದಂಥ ಕಾಯ್ದೆಗಳು: ವನ್ಯಜೀವಿ ಸಂರಕ್ಷಣೆ ಕಾಯ್ದೆ 1976, ಅರಣ್ಯ ಸಂರಕ್ಷಣೆ ಕಾಯ್ದೆ 1980, ಪರಿಸರ ಸಂರಕ್ಷಣೆ ಕಾಯ್ದೆ 1986, ಪರಿಶಿಷ್ಟ ಬುಡಕಟ್ಟು ಅರಣ್ಯವಾಸಿಗಳ ಕಾಯ್ದೆ 2006, ಜೈವಿಕ ವೈವಿಧ್ಯತೆ ಕಾಯ್ದೆ 2002. ಹಾಗೆಯೇ ಭಾರತದಲ್ಲಿ ವನ್ಯಜೀವಿ ಸಂರಕ್ಷಣೆಗೆ ಸಂಬಂಧಿಸಿದ ಯೋಜನೆಗಳನ್ನು ನೋಡೋಣ. ಹುಲಿ ಯೋಜನೆ 1973, ಆನೆ ಯೋಜನೆ 1992, ಡಾಲ್ಫಿನ್ ಯೋಜನೆ 2020, ರಣಹದ್ದು ಯೋಜನೆ 2006, ಸಿಂಹ ಯೋಜನೆ 1972, ಹಂಗುಲ್ ಕಾಶ್ಮೀರ್ ಜಿಂಕೆ ಯೋಜನೆ 1970, ಮೊಸಳೆ ಯೋಜನೆ 1975, ಖಡ್ಗ ಮೃಗ ಯೋಜನೆ 2005, ಹಿಮಚಿರತೆ ಯೋಜನೆ 2009. ವನ್ಯಜೀವಿಗಳ ಬಗ್ಗೆ ಇವಾಗೇನು ಹೇಳಿದ್ದೀನಿ ಫ್ರೆಂಡ್ಸ್, ಅದು ಇಂಪಾರ್ಟೆಂಟ್. ಸೊ ನೋಟ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಕೇಳ್ತಾರೆ. ಮಾರ್ಚ್ 3 ವಿಶ್ವ ಶ್ರವಣ ದಿನ. 2025ರ ಧ್ಯೇಯ ಬದಲಾಗುತ್ತಿರುವ ಮನಸ್ಥಿತಿಗಳು, ಕಿವಿ ಮತ್ತು ಶ್ರವಣ ಆರೈಕೆಯು ವಾಸ್ತವವಾಗಿ ಸಾಕಾರಗೊಳ್ಳಲು ನೀವು ಸ್ವಯಂ ಸಬಲೀಕರಣಗೊಳ್ಳಿ, Changing mindsets, empower yourself to make ear and hearing care a reality for all. March 4 ರಾಷ್ಟ್ರೀಯ ಸುರಕ್ಷತಾ ದಿನ.
2025ರ ಧ್ಯೇಯ ವಿಕಸಿತ್ ಭಾರತ್ ಸಾಕಾರಗೊಳ್ಳಲು ಸುರಕ್ಷತೆ ಮತ್ತು ಯೋಗಕ್ಷೇಮ ನಿರ್ಣಾಯಕ ಅಂಶಗಳಾಗಿವೆ. Safety and well being crucial for Viksit Bharat. March 4 ಸುಸ್ಥಿರ ಅಭಿವೃದ್ಧಿಗಾಗಿ ವಿಶ್ವ ಇಂಜಿನಿಯರಿಂಗ್ ದಿನ. 2025ರ ಧ್ಯೇಯ ಏನೆಂದರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಮುನ್ನಡೆಸಲು ಇಂಜಿನಿಯರಿಂಗ್ ಸಾಮರ್ಥ್ಯದ ಬಳಕೆ. Unleashing the power of engineers to advance the Sustainable Development Goals. March 5 ನಿಶಸ್ತ್ರೀಕರಣ ಜಾಗೃತಿಗಾಗಿ ಅಂತಾರಾಷ್ಟ್ರೀಯ ದಿನ. 2025ರ ಧ್ಯೇಯ ಏನೆಂದರೆ ಪರಮಾಣು ನಿಶಸ್ತ್ರೀಕರಣ ಶಿಕ್ಷಣದ ಇತಿಹಾಸ, ಯಶಸ್ಸು ಮತ್ತು ಸವಾಲುಗಳು. The history, success and challenges of nuclear disarmament education. March 8 ಅಂತಾರಾಷ್ಟ್ರೀಯ ಮಹಿಳಾ ದಿನ. 2025ರ ಧ್ಯೇಯ ಏನೆಂದರೆ ಎಲ್ಲ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗಾಗಿ ಹಕ್ಕುಗಳು, ಸಮಾನತೆ ಮತ್ತು ಸಬಲೀಕರಣ. For all women and girls rights, equality, empowerment. ಅದೇ ರೀತಿ ನಮ್ಮ ಭಾರತದಲ್ಲಿ ರಾಷ್ಟ್ರೀಯ ಮಹಿಳಾ ದಿನವನ್ನು ಫೆಬ್ರವರಿ 13ರಂದು ಆಚರಿಸುತ್ತಾರೆ. ಮಾರ್ಚ್ 10 CISF ಸಂಸ್ಥಾಪನಾ ದಿನ. CISF full form Central Investigation Security Force. ಇದು ಸ್ಥಾಪನೆಯಾಗಿದ್ದು ಮಾರ್ಚ್ 10, 1969. ಇದರ ಕೇಂದ್ರ ಕಚೇರಿ ನವದೆಹಲಿ. ಮಾರ್ಚ್ 14 ಪೈ ದಿನ. 2025ರ ಧ್ಯೇಯ ಗಣಿತ, ಕಲೆ ಮತ್ತು ಸೃಜನಶೀಲತೆ. Mathematics, art and creativity. March 14 ಅಂತಾರಾಷ್ಟ್ರೀಯ ನದಿಗಳ ದಿನ. 2025ರ ಧ್ಯೇಯ ಏನೆಂದರೆ ನಮ್ಮ ನದಿಗಳು ನಮ್ಮ ಭವಿಷ್ಯ. Our rivers, our future. March 15 ವಿಶ್ವ ಗ್ರಾಹಕ ಹಕ್ಕುಗಳ ದಿನ. 2025ರ ಧ್ಯೇಯ ಏನೆಂದರೆ ಸುಸ್ಥಿರ ಜೀವನ ಶೈಲಿಗೆ ನ್ಯಾಯಯುತ ಪರಿವರ್ತನೆ. A just transition to sustainable lifestyles. March 16 ರಾಷ್ಟ್ರೀಯ ಲಸಿಕೆ ದಿನ. 2025ರ ಧ್ಯೇಯ ಏನೆಂದರೆ ಲಸಿಕೆಗಳು ಎಲ್ಲರಿಗೂ ಕೆಲಸ ಮಾಡುತ್ತವೆ. Vaccines work for all. March 20 ವಿಶ್ವ ಗುಬ್ಬಚ್ಚಿ ದಿನ. 2025ರ ಧ್ಯೇಯ ಏನೆಂದರೆ ಪ್ರಕೃತಿಯ ಪುಟ್ಟ ಸಂದೇಶವಾಹಕರಿಗೆ ನಮನಗಳು. Salute to the little messenger of nature. ರಾಷ್ಟ್ರೀಯ ಪಕ್ಷಿಗಳ ದಿನವನ್ನು ಜನವರಿ 5ರಂದು ಆಚರಿಸುತ್ತಾರೆ. ಹಾಗೆಯೇ ರಾಷ್ಟ್ರೀಯ ಪಕ್ಷಿಗಳ ಪಿತಾಮಹ ಎಂದು ಸಲೀಂ ಅಲಿ ಅವರನ್ನು ಕರೆಯುತ್ತಾರೆ. ಮಾರ್ಚ್ 20 ಅಂತಾರಾಷ್ಟ್ರೀಯ ಸಂತೋಷ ದಿನ. 2025ರ ಧ್ಯೇಯ ಏನೆಂದರೆ ಆರೈಕೆ ಮತ್ತು ಹಂಚಿಕೆ. Caring and sharing. March 20 ವಿಶ್ವ ದಂತ ಆರೋಗ್ಯ ದಿನ. ಮಾರ್ಚ್ 21 ವಿಶ್ವ ಅರಣ್ಯ ದಿನ. 2025ರ ಧ್ಯೇಯ ಏನೆಂದರೆ ಅರಣ್ಯ ಮತ್ತು ಆಹಾರ. Forest and food. ಇವಾಗ ಅರಣ್ಯ ಬಗ್ಗೆ ಸ್ವಲ್ಪ ಮಾಹಿತಿ ನೋಡೋಣ. ಭಾರತೀಯ ಅರಣ್ಯ ಕಾಯ್ದೆ 1927. 2023ರಲ್ಲಿ 18ನೇ ಭಾರತೀಯ ಅರಣ್ಯ ಸ್ಥಿತಿಗತಿ ವರದಿಯನ್ನು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯವು ಬಿಡುಗಡೆ ಮಾಡಿದ್ದಾರೆ. ಸೊ ನೋಡೋಣ ಬನ್ನಿ. ಅರಣ್ಯ ವ್ಯಾಪ್ತಿ 21.76%, ಮರದ ಹೊದಿಕೆ 3.41%, ಒಟ್ಟು ಅರಣ್ಯ ಮತ್ತು ಮರಗಳ ವ್ಯಾಪ್ತಿ 25.17%. ಅರಣ್ಯ ವ್ಯಾಪ್ತಿ ಅಂದರೆ ನಮ್ಮ ಭಾರತದಲ್ಲಿ ಇರುವ ಒಟ್ಟು ಅರಣ್ಯಗಳು. ಮರದ ಹೊದಿಕೆ ಅಂದರೆ ಅರಣ್ಯ ಬಿಟ್ಟು ಈ ನಗರ ಪ್ರದೇಶದಲ್ಲಿರುವ ಮರಗಳು ಎಲ್ಲವನ್ನು ಕನ್ಸಿಡರ್ ಮಾಡ್ತಾರೆ. ಕೇವಲ ಅರಣ್ಯ ಅಂತ ಕೇಳಿದ್ರೆ 21.76%. ಒಟ್ಟು ಅರಣ್ಯ ಮತ್ತು ಮರಗಳ ವ್ಯಾಪ್ತಿ ಅಂತ ಕೇಳಿದ್ರೆ 25.17%. ಭಾರತದಲ್ಲಿ ಪ್ರದೇಶವಾರು ಅತಿ ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯಗಳು: first one Madhya Pradesh, second one Arunachal Pradesh, third one Chhattisgarh, fourth one Odisha. ಹಾಗೆಯೇ ಪ್ರದೇಶವಾರು ಅತಿ ಕಡಿಮೆ ಅರಣ್ಯ ಹೊಂದಿರುವ ರಾಜ್ಯಗಳು: first one Haryana, second one Punjab, third one Goa, fourth one Sikkim. ಹಾಗೆ ಶೇಕಡಾವಾರು ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯಗಳು: first one Lakshadweep, second one Mizoram, third one Andaman Nicobar, fourth one Arunachal Pradesh. ಹಾಗೆಯೇ ಶೇಕಡಾವಾರು ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯಗಳು: first one Haryana, second one Punjab, third one Rajasthan, fourth one Uttar Pradesh. March 21 ವಿಶ್ವ ಡೌನ್ ಸಿಂಡ್ರೋಮ್ ದಿನ, ಹಾಗೆಯೇ ವಿಶ್ವ ಕಾವ್ಯ ದಿನ. ಡೌನ್ ಸಿಂಡ್ರೋಮ್ ಕಾಯಿಲೆ ಅನ್ನುವುದು ಜನ್ಮದಿಂದಲೂ ಬರುವಂತ ಒಂದು ಕಾಯಿಲೆ. ಯಾವುದೇ ವ್ಯಕ್ತಿಗೆ 21ನೇ ಕ್ರೋಮೋಸೋಮ್ ಜಾಸ್ತಿ ಇರುವುದರಿಂದ ಇದು ಉಂಟಾಗುತ್ತೆ. ಸಾಮಾನ್ಯವಾಗಿ ಮನುಷ್ಯರಿಗೆ 46 ಕ್ರೋಮೋಸೋಮ್ಗಳಿರುತ್ತವೆ, 23 ಜೋಡಿಗಳು. ಆದರೆ ಡೌನ್ ಸಿಂಡ್ರೋಮ್ ಇರುವಂತ ವ್ಯಕ್ತಿಗೆ 47 ಕ್ರೋಮೋಸೋಮ್ ಹೊಂದಿರುತ್ತಾರೆ. ಸಾಮಾನ್ಯ ವ್ಯಕ್ತಿಗಿಂತ ದುರ್ಬಲರು ಆಗಿರುತ್ತಾರೆ ಇವರು. ಮಾರ್ಚ್ 22 ವಿಶ್ವ ಜಲ ದಿನ. 2025ರ ಧ್ಯೇಯ ಏನೆಂದರೆ ಹಿಮನದಿ ಸಂರಕ್ಷಣೆ, ಗ್ಲೇಸಿಯರ್ ಪ್ರಿಸರ್ವೇಷನ್. ಮಾರ್ಚ್ 23 ವಿಶ್ವ ಹವಾಮಾನ ದಿನ. 2025ರ ಧ್ಯೇಯ ಏನೆಂದರೆ ಎಲ್ಲರೂ ಒಟ್ಟಾಗಿ ಸೇರಿ ಮುನ್ಸೂಚನೆಯ ಅಂತರವನ್ನು ಕಡಿಮೆ ಮಾಡೋಣ, Closing the early warning gap together, reflecting on the fact that climate change is a real and undeniable threat to our entire civilization. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಮಾರ್ಚ್ 24 ವಿಶ್ವ ಕ್ಷಯ ರೋಗ ದಿನ. 2025ರ ಧ್ಯೇಯ ಏನೆಂದರೆ ಹೌದು, ನಾವು ಕ್ಷಯ ರೋಗವನ್ನು ಕೊನೆಗೊಳಿಸಬಹುದು. ಬದ್ಧರಾಗಿರಿ, ಹೂಡಿಕೆ ಮಾಡಿ, ನಿರ್ವಹಿಸಿ. Yes, we can end TB, commit, invest, deliver. ಕ್ಷಯ ರೋಗ ಟಿಬಿ ಇದು ಮೈಕೋಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲೋಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಹರಡುತ್ತದೆ. ಮಾರ್ಚ್ 27 ವಿಶ್ವ ರಂಗಭೂಮಿ ದಿನ. ಮಾರ್ಚ್ 30 ಅಂತಾರಾಷ್ಟ್ರೀಯ ಶೂನ್ಯ ತ್ಯಾಜ್ಯ ದಿನ. 2025ರ ಧ್ಯೇಯ ಏನೆಂದರೆ ಫ್ಯಾಷನ್ ಮತ್ತು ಜವಳಿ ಕ್ಷೇತ್ರಗಳಲ್ಲಿ ಶೂನ್ಯ ತ್ಯಾಜ್ಯದ ಕಡೆಗೆ, Zero waste in fashion and textiles. March ತಿಂಗಳ ದಿನದ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ಸವಿವರವಾಗಿ ತಿಳಿಸಿದ್ದೇನೆ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಡೇಟ್ಸ್ಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಯಾವುದಾದ್ರೂ ಡೇಟ್ಸ್ ಬಗ್ಗೆ ಮಾಹಿತಿ ನೀಡದೆ ತಪ್ಪಿದ್ದಲ್ಲಿ ಕಮೆಂಟ್ಸ್ ಮಾಡಿ, ಸೊ ನೋಡುವವರಿಗೆ ಹೆಲ್ಪ್ ಆಗುತ್ತೆ. ವಿಡಿಯೋ ಪೂರ್ತಿ ನೋಡಿದವರಿಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಏಪ್ರಿಲ್ ತಿಂಗಳ ಇಂಪಾರ್ಟೆಂಟ್ ಡೇಟ್ಸ್ ಮತ್ತು ಥೀಮ್ಸ್ ಬಗ್ಗೆ ವಿವರವಾಗಿ ತಿಳಿಸುತ್ತೇನೆ. ಧನ್ಯವಾದಗಳು. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು. ಹೀಗೆ ನನಗೆ ಪ್ರೋತ್ಸಾಹ ನೀಡಿ.